ಕಳೆದ 2 ವರ್ಷದಲ್ಲಿ ಸುಮಾರು 230 ಕೋಟಿಯಷ್ಟು ಹಣವನ್ನು ಈಗಾಗಲೇ ಕಾಮಗಾರಿ ಸಲುವಾಗಿ ತಂದಿದ್ದಿರುತ್ತದೆ. ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳು ನಮ್ಮ ಹತ್ರ ಇವೆ. ಯಾವ್ಯಾವ ಹೆಡ್ನಲ್ಲಿ ನಗರಸಭೆಗೆ ಸುಮಾರು 65 ಕೋಟಿ, ಅಂದರೆ ಕಾನ್ಸ್ಟಿಟ್ಯೂನ್ಸಿ ವೈಸ್ ಹೇಳ್ತಾ ಇರೋದು ನಾನು. ಮುಖ್ಯಮಂತ್ರಿಗಳ ವಿಶೇಷ ನಿಧಿಯಿಂದ ಸುಮಾರು 25 ಕೋಟಿ ಹಣವನ್ನು 2 ವರ್ಷದಲ್ಲಿ ಈಗಾಗಲೇ ತಂದಿದ್ದಾರೆ. ಅಲ್ಪಸಂಖ್ಯಾತರ ಕಲ್ಯಾಣ ನಿಧಿಯಿಂದ ಸುಮಾರು 5 ಕೋಟಿ, ಸಣ್ಣ ನೀರಾವರಿ ಇಲಾಖೆಯಿಂದ 4.75 ಕೋಟಿ, APMC ರಸ್ತೆ ಕಾಮಗಾರಿಗೆ 2.50 ಕೋಟಿ, ಲೋಕೋಪಯೋಗಿ ಇಲಾಖಾ ರಸ್ತೆಗೆ 60 ಕೋಟಿ, ಕಾಲ್ಸಂಕ ಲೋಕೋಪಯೋಗಿ ಇಲಾಖೆಗೆ 1.75 ಕೋಟಿ, ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕಾ ಅಭಿವೃದ್ಧಿ ನಿಗಮಕ್ಕೆ 35 ಕೋಟಿ, SC ST ವಿಶೇಷ ನಿಧಿ ಸುಮಾರು 75 ಲಕ್ಷ, ಟೋಟ್ಲಿ 199.75 ಕೋಟಿ. ಇನ್ನು 2024-25ರಲ್ಲಿ ಲೋಕೋಪಯೋಗಿ ಇಲಾಖೆಗೆ 15 ಕೋಟಿ, ಕಾಲ್ಸಂಕಕ್ಕೆ 1.46 ಕೋಟಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಟ್ಟಡ ದುರಸ್ತಿಗೆ 1 ಕೋಟಿ 50 ಲಕ್ಷ, SC ST 1 ಕೋಟಿ, ವಿಶೇಷ ನಿಧಿ SC STಗೆ ಮತ್ತು 1 ಕೋಟಿ ಬಂದಿದೆ. ಅವಾಗ ಹೇಳಿದ್ರೆ ಅದು ಸುಳ್ಳು ಹೇಳ್ತಾರೆ.
ಯಾವ ಸುಳ್ಳು ಹೇಳ್ತಾರೆ ಹೇಳೋದಕ್ಕೆ? ಈಗ ಈಗ ನೋಡಿ, ಅವ್ರು ಏನು ಮಾಡಿದ್ದಾರೆ ಹೇಳೋದಕ್ಕೆ ನಿದರ್ಶನ ಕೊಟ್ಟು, ದಾಖಲೆಗಳನ್ನು ಕೊಟ್ಟು ನಾವು ಹೇಳ್ತೇವೆ. ಅದೇ ರೀತಿ ಅವರು ಸುಳ್ಳು ಯಾವ್ದು ಹೇಳಿದ್ದಾರೆ ಹೇಳೋದು ಇಟ್ಕೊಂಡು ಹೇಳಿ. ತಪ್ಪು ಜನಪ್ರತಿನಿಧಿ ಮಾಡಿ ತಪ್ಪನ್ನೆಲ್ಲ ಒಪ್ಕೋಬೇಕು ಅಂತಿಲ್ಲ.